ನಾಯಕನಹಟ್ಟಿ ಪಟ್ಟಣದ ವಾಲ್ಮೀಕಿ ಕಲ್ಯಾಣ ಮಂಟಪದ ಆವರಣದಲ್ಲಿ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರ ಸಾಯಂಕಾಲ ನಡೆದಂತಹ ಕಾರ್ಯಕ್ರಮ ಏನೆಂದರೆ, ಸತತವಾಗಿ ಮೂರು ವರ್ಷದಿಂದ ಎರಡ್ ಸಾವಿರದ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕೇಣಿ ಮಾಡಿ ಬಹಳಷ್ಟು ಕೇಣಿದಾರರು ಬಹಳಷ್ಟು ನಷ್ಟ ಅನುಭವಿಸಿ ಅವರ ಆಸ್ತಿಗಳನ್ನ ಮಾರುವಂತಹ ಸಮಯ ಬಂದಿರುವುದರಿಂದ ಮತ್ತು ಬಹಳ ಜನರು ಸಾಲದಲ್ಲಿ ಸಿಲುಕಿರುವುದರಿಂದ ಕೇಣಿದಾರರ ಸಭೆ ಕರೆಯಲಾಗಿದೆ. ಸಭೆಗೆ ಎಲ್ಲ ಜಾತಿ ಜನಾಂಗದವರು ಬಂದಿರುತ್ತಾರೆ. ಎಲ್ಲರಿಗೂ ಮನವರಿಕೆ ಮಾಡಿ ಹೇಳಿ ಎಂದು ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಅಡಿಕೆ ಕೇಣಿದಾರರ ಸಂಘದ ಬಿಟಿ ತಿಪ್ಪೇಸ್ವಾಮಿ ಮಾತನಾಡಿ ಮಾಹಿತಿಯನ್ನ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಅಡಿಕೆ ಕೇಣಿದಾರರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ಇಪ್ಪತ್ತೈದನೇ ಭಾನುವಾರ ಸಾಯಂಕಾಲ ನಡೆದಂಥ ಕಾರ್ಯಕ್ರಮ ಏನಂದರೆ, ಈಗ ಸತತವಾಗಿ ಮೂರು ವರ್ಷದಿಂದ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕನೇ ಸಾಲಲ್ಲಿ ಕೇಣಿ ಮಾಡಿ ಎಲ್ಲ ಕೇಣಿದಾರರು ಭಾಳಷ್ಟು ನಷ್ಟ ಅನುಭವಿಸಿ ಅವರ ಆಸ್ತಿಗಳನ್ನು ಮಾರ್ತಕ್ಕಂಥ ಸಂದರ್ಭ ಬಂದಿರೋದ್ರಿಂದ, ಮತ್ತು ಕೆಲವರು ಭಾಳ ಸಾಲದಲ್ಲಿ ಸಿಲುಕಿರತಕ್ಕಂಥ ಸಂದರ್ಭ ಇರೋದ್ರಿಂದ ಎಲ್ಲ ಕೇಣಿದಾರರಿಗೆ ಒಂದು ಸಭೆ ಕರೆಯಲಾಗಿ ಸಭೆಗೆ ಎಲ್ಲ ಸದಸ್ಯರು, ಎಲ್ಲ ನನ್ನ ಅಣ್ಣ ತಮ್ಮಂದಿರು ಮತ್ತು ನೆಂಟರು ಎಲ್ಲಷ್ಟು ಎಲ್ಲ ಜಾತಿ ಜನಾಂಗದವರು ಬಂದಿರ್ತಾರೆ. ಅವರಿಗೆ ಎಲ್ಲರಿಗೂ ಮನವರಿಕೆ ಮಾಡಿ ಹೇಳ್ತಕ್ಕಂಥ ವಿಚಾರ ಏನಪ್ಪ ಅಂತ ಹೇಳಿದರೆ, ನಾವು ರೈತರಿಗೂ ಅನ್ಯಾಯ ಆಗದಿರೋ ಥರ, ನಮ್ಮ ಕೇಣಿದಾರರಿಗೂ ಅನ್ಯಾಯ ಆಗದಿರೋ ಥರ, ನಮಗೆ ಬರ್ತಕ್ಕಂಥ ಕೂಲಿಯರಿಗೂ ಅನ್ಯಾಯ ಆಗದಿರೋ ಥರ ಒಂದು ಸಭೆ ನಡೆಸಿ ಒಂದು ಅಂತಿಮ ತೀರ್ಮಾನಕ್ಕೆ ನಾವೆಲ್ಲ ಬಂದಿದ್ವಿ. ಅಂತಿಮ ತೀರ್ಮಾನದ ಒಂದು ತಿರುಳು ಏನಿದೆ ಅಂತ ಹೇಳಿದರೆ, ಮೊದಲನೇದಾಗಿ ಪ್ರತಿ ದಾವಣಗೆರೆ ಹಸೆಕಾಯಿ ಮಾರ್ಕೆಟ್ ದರದಲ್ಲಿ ಏನು ಒಂದು ಕ್ವಿಂಟಲಿಗೆ ಮಾಡ್ತೀವೋ ಆ ಕುಂತ ಒಂದು ಕ್ವಿಂಟಲ್ಗೆ ಇನ್ನೂರು ರೂಪಾಯಿ ಕಡಿಮೆ ಮಾಡ್ಕೊಂಡು ಎಲ್ಲರಿಗೂ, ಅವ್ರಿಗೂ ರೈತರಿಗೂ ಅನುಕೂಲ ಆಗಬೇಕು, ನಮಗೂ ಕೇಣಿ ಮಾಡಿರ್ತಕ್ಕಂಥವ್ರಿಗೂ ಒಂದು ರೂಪಾಯಿ ಎರಡು ರೂಪಾಯಿ ಉಳಿ ಥರ ವ್ಯವಸ್ಥೆ ಮಾಡ್ಕೋಬೇಕಂತೇಳಿ ಒಂದು ತೀರ್ಮಾನಕ್ಕೆ ಮೊದಲನೇದಾಗಿ ಬಂದಿದ್ವಿ. ಎರಡನೇದಾಗಿ ಒಣ ಅಡಿಕೆ ಮಾಡ್ತಕ್ಕಂಥ ಒಂದು ಸಿಸ್ಟಮ್ ಬಂದಿದೆ ಈಗ ಇತ್ತೀಚೆಗೆ ಒಂದು ಹತ್ತು ವರ್ಷದಿಂದ. ಮೊದಲೆಲ್ಲ ಇರಲಿಲ್ಲ ಈ ಸಿಸ್ಟಮು, ಈಗ ಒಂದು ಸಿಸ್ಟಮ್ ಬಂದಿದೆ. ಅಂದರೆ ಹಸೆಕಾಯಿ ಕೊಂಡ್ಕೊಂಬಂದು ಹಸೆಕಾಯಿ ಅವ್ರ ಕುಂಟಲ್ ಲೆಕ್ಕದಲ್ಲಿ ತೊಗೊಂಬಂದು ಒಣ ಅಡಿಕೆ ರೀಪ್ಲೇಸ್ ಅವ್ರಿಗೆ ಕೊಡಬೇಕು. ಅವ್ರ ರೇಟ್ ಬಂದಾಗ ಅವ್ರು ಮಾಡ್ಕ ಮಾರ್ತಾರೆ ಯಾರೋ ತೋಟದ ಸಾವ್ಕಾರಗಳು. ಆ ಮಾರೋದಕ್ಕೆ ರೇಟ್ ಬಂದಾಗ ಒಳ್ಳೆ ರೇಟು ಸಿಗುತ್ತೆ ಅವ್ರಿಗೆ. ಆ ಸಿಗೋದ್ರಿಂದ ಅದು ಇಷ್ಟು ದಿನ ಒಬ್ಬರ ಮೇಲೆ ಒಬ್ಬರು ಪೈಪೋಟಿ ಬಿದ್ದು ಹದಿನಾಲ್ಕು ಹದಿನಾಲ್ಕುವರೆ ಕೆ ಜಿವರೆಗೂ ಮಾಡ್ತಾಯಿದ್ರು. ಈಗ ಆ ಪೈಪೋಟಿ ಬೇಡ. ಆಮೇಲೆ ಇದಕ್ಕೆ ಮಾಡ್ತಕ್ಕಂಥ ಕಾರಣವಿದೆ. ಅದು ಕಾರಣ ಏನಪ್ಪ ಅಂದರೆ ಹೇಳಿ, ಸೆಕೆಂಡ್ಸ್ ಒಳ್ಳೆ ರೇಟ್ ಇತ್ತು ಇದುವರೆಗೂ. ಈಗ ಸೆಕೆಂಡ್ಸ್ ರೇಟ್ ಇಲ್ಲ. ಸೆಕೆಂಡ್ಸ್ ಹೊರದೇಶದಿಂದ ಭಾಳ ಆಮದು ತರಿಸ್ಕೊಂಡಿರೋದ್ರಿಂದ ಭಾಳ ಸೆಕೆಂಡ್ಸ್ ಹಿನ್ನಡೆ ಆಗಿದೆ. ಅಂದರೆ ಒಳ್ಳೆ ರಾಶಿ ಅಡಿಕೆ ದರಕ್ಕೆ ಐವತ್ತೈದು ಸಾವಿರ ಇದೆ, ಸೆಕೆಂಡ್ಸ್ ದರ ಇಪ್ಪತ್ತೈದು ಸಾವಿರ ಇದೆ. ಅದಕ್ಕೆ ಇದಕ್ಕೆ ಮೂವತ್ತು ಸಾವಿರ ರೂಪಾಯಿ ಡಿಫ್ರೆನ್ಸ್ ಇರೋದ್ರಿಂದ ಅದು ಯಾರಿಗೂ ಏನು ಕೂಲಿಪಾಟು ಸಹ ಕೇಣಿದಾರಿಗೆ ಉಳಿತಿಲ್ಲ. ಉಳಿದ್ರಿಂದ ಒಣ ಅಡಿಕೆನೂ ಸಹ ಒಂದು ಕ್ವಿಂಟಲ್ಗೆ ಹಸೆಕಾಯಿ ಎಂತ ಎಂಥ ತೋಟಕ್ಕೆ ಹೋದ್ರೂ ಹಸೆಕಾಯಿ ಒಂದು ಕ್ವಿಂಟಲ್ಗೆ ಹನ್ನೆರಡು ಕೆ ಜಿ ಒಳ್ಳೆ ರಾಶಿ ಅಡಿಕೆನ ಕೊಡ್ರಪ್ಪ ರೈತರಿಗೆ ಅಂತಕ್ಕಂಥದ್ದು ಒಂದು ತೀರ್ಮಾನ ಆಗಿದೆ. ಮೂರನೇದು, ಕೆಲವರು ಬೇರೆ ಬೇರೆ ಕಡೆಯಿಂದ ಬಂದು ನಾವು ಶೂಟ್ ಇಲ್ದಂಗೆ ಕೊಯ್ತೀವಿ ಅಂದರೆ, ಶೂಟ್ ಅಂದರೆ ನಾವು ಗೊನೆ ಹೊಡೆದಾಗ ಅಲ್ಲಿ ಗಲೀಜು ಬರುತ್ತೆ, ಒಂದು ಸಣ್ಣ ಕಾಯಿ ಬರುತ್ತೆ, ಮೀಸೆ ಬರುತ್ತೆ. ಆ ಗಲೀಜೆಲ್ಲ ಸೇರಿ ಒಂದು ನೂರು ಕ್ವಿಂಟಲ್ ಕಾಯಿಗೆ ಕಮ್ಮಿ ಅಂದ್ರೂ ಒಂದು ಎರಡು ಕ್ವಿಂಟಲ್ ಲೆಕ್ಕಕ್ಕೆ ಗಲೀಜು ಬರುತ್ತೆ. ಆ ಗಲೀಜನ್ನು ನಾವು ಅವ್ರಿಗೆ ದರ ಕೊಡಬೇಕಾಗುತ್ತೆ. ಅದಕ್ಕೆ ಆ ದರ ಕೊಡೋ ಬದಲಿಗೆ ಒಂದು ಕ್ವಿಂಟಲ್ಗೆ ಒಂದು ಶೂಟು, ಒಂದು ಸಾರಿ ಒಂದು ಸರಾಸರಿ ಎಂಬತ್ತು ಕೆ ಜಿಗೆ ಒಂದು ಕೆ ಜಿ ಶೂಟ್ ಕೊಡ್ಬೇಕಂತೇಳಿ ರೈತರಲ್ಲಿ ನಾವು ಮನವಿ ಮಾಡಿ ಕೇಳ್ಕೋಬೇಕಂತೇಳಿ ಒಂದು ತೀರ್ಮಾನ ಆಗಿದೆ. ಇನ್ನು ಕೆಲವರು ಫಿಕ್ಸ್ ದರದಲ್ಲಿ ಹೋಗ್ತಾರೆ. ಫಿಕ್ಸ್ ದರದಲ್ಲಿ ಮುಂದಿನ ಮ ಸಭೆಯಲ್ಲಿ ನಾವು ತೀರ್ಮಾನ ಮಾಡ್ಬೇಕು ಇದನ್ನು ಅಂತ ಒಂದು ತೀರ್ಮಾನ ಮಾಡಿದ್ವಿ. ಅದರ ನಂತರ ಕೇಣಿ ಅಂದರೆ ಇಡೀ ತೋಟನ ಉಂಡಿ ವಹಿಸ್ಕೊಳ್ತಕ್ಕಂಥದ್ದು. ಉಂಡಿ ವಹಿಸ್ಕೊಳ್ತಕ್ಕಂಥದ್ದು ಹೆಂಗಂದರೆ ಅವ್ರ ಶಕ್ತಿ, ತೋಟದಲ್ಲಿ ಒಂದು ಎಕರೆಗೆ ಇಷ್ಟಂತ ಉಂಡಿ, ಎಷ್ಟಾದ್ರೂ ಉಂಡಿ ಅವ್ರ ಶಕ್ತಿ ಇದ್ದಷ್ಟು ಮಾಡ್ಕೊಂಡು ಮಾಡ್ಕೊಂಡು ಅವರು ಸರಿಯಾದ ಸಮಯಕ್ಕೆ ಅವ್ರಿಗೆ ಹಣ ಪಾವತಿ ಮಾಡ್ಕೋಬೇಕು. ನಿಮ್ಮ ಶಕ್ತಿ ಇರೋ ಟೈಪೇ ಮಾಡ್ಕೊಳ್ರಿ, ನಿಮ್ಗೆ ಎಲ್ಲಿ ಬೇಕಲ್ಲಿ ಕೂಗ್ಕೋಬೇಡ್ರಿ ಅಂತಕ್ಕಂಥ ಒಂದು ಸಂದೇಶವನ್ನು ಇವತ್ತು ಎಲ್ಲ ಕೇಣಿದಾರರಿಗೂ ನೀಡಿದ್ವಿ. ಈ ಸಂದೇಶ ಎಲ್ಲ ಕೇಣಿದಾರರು, ಎಲ್ಲ ತೋಟದ ಸಾಹುಕಾರಗಳು ಸಹ ನೀಡ್ರಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಮನವಿ ಮಾಡ್ತೀವಿ. ನಾವು ಪ್ರತಿ ಇದು ಐದರಿಂದ ನಾಲ್ಕರಿಂದ ಐದು ಕೊಯ್ಲು ಬರುತ್ತೆ. ಅಂದರೆ ಮಳೆಗಾಲ ಚೆನ್ನಾಗಿ ಬಂದಾಗ ನಾಲ್ಕರಿಂದ ಐದು ಕೊಯ್ಲು ನಡೆಯುತ್ತೆ. ಆ ಕೊಯ್ಲಿಂದ ಕೊಯ್ಲಿಗೆ ಮೂವತ್ತೆಂಟರಿಂದ ನಲವತ್ತೆರಡು ದಿವಸ. ಬೈ ಚಾನ್ಸ್ ಮಳೆ ಬಂದು ಆ ತೋಟಕ್ಕೆ ಗಾಡಿ ಹೋಗಲ್ಲ, ಅಥವಾ ಅಲ್ಲಿ ಭಾಳ ತೋಟದಲ್ಲಿ ನಿಂತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ, ಎಲ್ಲ ಕಟ್ಟೆ ಬುಡದಲ್ಲೇ ತೋಟ ಕಟ್ಟಿದ್ದಾರೆ, ಸೊಂಟ ಮಟ್ಟ ನೀರು ನಿಂತಿರುತ್ತೆ, ಅದರಲ್ಲಿ ಕೆಲಸ ಮಾಡೋಕ್ಕೆ ಲೇಬರ್ ಸಿಗಲ್ಲ. ಅಂಥ ಸಂದರ್ಭಕ್ಕೆ ತೋಟದ ಸಾಹುಕಾರಗಳಿಗೆ ನಾವು ಟೈಮ್ ಕೊಡ್ರಿ, ನಾವು ಕೆಲಸ ಮಾಡ್ಕೊಡ್ತೀವಿ ಅಂತ ಕೇಳಿ ಮನವಿ ಮಾಡ್ತಕ್ಕಂಥದ್ದು ಇದೊಂದು ಪಾಯಿಂಟ್ ಇದೆ. ಮತ್ತು ನಮಗೂ ಹೊಂದಾಣಿಕೆಯಿಂದ ನಾವು ಕೆಲಸ ಮಾಡ್ಕೊಂಬರ್ಬೇಕಂತೇಳಿ ಈಗೆಲ್ಲ ನಮ್ಮ ಸರ್ವ ಸದಸ್ಯರ ಮುಖಾಂತರ ಯಾರಿಗೂ ರೈತರಿಗೆ ಅನ್ಯಾಯ ಆಗದಿರೋ ಥರ ನಮ್ಮಲ್ಲೂ ಯಾರೂ ತೊಂದರೆ ಇಲ್ದಂಗೆ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತೇಳಿ ಈ ಸಭೆಯಲ್ಲಿ ತೀರ್ಮಾನ ಮಾಡ್ಕೊಂಡಿದ್ವಿ.